ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಮೋಟನ ಮೌಳಿ ಮೂಕೊರತಿಯ ಶೃಂಗಾರ ಬೇಡ ಕುರುಡಂಗೆ ನಗೆಗೆಡೆಯಾಯಿತ್ತು ನಮ್ಮ ಕೂಡಲ ಸಂಗನ ಶರಣರ ಮುಂದೆ ಆನು ಭಕ್ತನೆಂಬ ನಾಚಿಕೆ ಸಾಲದೆ. ಈ ವಚನದ ಸಾರ ಹೀಗಿದೆ. ಕಿರೀಟವನ್ನು ಧರಿಸುವವರು ಸರ್ವಾಂಗ ಸುಂದರರು, ರಾಜಗಾಂಭೀರ್ಯವುಳ್ಳವರೂ ಇದ್ದರೆ ಚೆನ್ನ. ಹಾಗೆಯೇ ಸಂಪಿಗೆ ಎಸಳಂತಹ ಮೂಗುಳ್ಳವಳಿಗೆ ಮೂಗುತಿಯು ಚೆನ್ನ. ಆದರೆ ಅಷ್ಟಾವಕ್ರನಂತಿರುವವನು ಕಿರೀಟ ಧರಿಸಿದರೆ, ಮೂಗಿಲ್ಲದವಳು ಮೂಗುತಿ ಧರಿಸಿ ಶೃಂಗಾರ ಮಾಡಿಕೊಂಡರೆ ಮತ್ತು ಕುರುಡ ಪ್ರಣಯಾಲಾಪ ಮಾಡಿದರೆ ಇವು ನಗೆಗೆ ಈಡಾಗುವಲ್ಲಿ ಸಂದೇಹವಿಲ್ಲ. ಅದೇ ರೀತಿ ಭಗವಂತನ ನಿಜ ಭಕ್ತರಾದ ಶರಣರ ಮುಂದೆ ನಾನು ಭಕ್ತನೆಂದರೆ ಅದು ಕೂಡ ನಾಚಿಕೆಯ ವಿಷಯವೇ ಎಂಬ ಬಸವಣ್ಣನವರ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಶರಣು ಶರಣಾರ್ಥಿಗಳು.